ನಮಸ್ಕಾರ ಸ್ನೇಹಿತರೆ, ಧ್ವನಿ ಲೋಕಕ್ಕೆ ನಿಮಗೆಲ್ಲ ಸ್ವಾಗತ. ನಾವಿವತ್ತು ಒಂಬತ್ತನೇ ತರಗತಿಯ ವಿಜ್ಞಾನ ಪಾಠ ಚಲನೆ ಅಂತಕ್ಕಂತಹ ಒಂದು ಅದ್ಭುತವಾದಂತಹ ಪಾಠವನ್ನು ಆರಂಭ ಮಾಡ್ತಾ ಇದ್ದೀವಿ. ಅತ್ಯದ್ಭುತವಾದಂತಹ ಪಾಠ ಇದು. ಇದು ಬಹಳ ಇಂಪಾರ್ಟೆಂಟ್ ಅಂತ ನಾವು ಹೇಳ್ತೀವಿ. ಯಾಕಂದರೆ ಹನ್ನೊಂದನೇ ತರಗತಿಯ ವಿಜ್ಞಾನ ಪಾಠ ಅದು ಭೌತಶಾಸ್ತ್ರದ ಪಾಠಗಳು, ಚಲನೆ ಮತ್ತು ಚಲನೆಯ ನಿಯಮಗಳು ಎಲ್ಲವೂ ಕೂಡ ಬೇಸಿಕ್ ತಳಹದಿಯ ಜ್ಞಾನ ನಮಗೆ ಎಲ್ಲಿ ಸಿಗ್ತದೆ? ಒಂಬತ್ತನೇ ತರಗತಿಯೊಳಗೆ ಸಿಗ್ತದೆ. ಇದು ಒಂಬತ್ತನೇ ತರಗತಿದು ನಾವು ಕರೆಕ್ಟಾಗಿ ಕಲ್ತ್ವಿ ಅಂತಂದ್ರೆ ಹನ್ನೊಂದನೇ ತರಗತಿಯೊಳಗೆ ಏನೂ ತೊಂದರೆ ಆಗೋದಿಲ್ಲ. ಇಲ್ಲ ಅಂತಂದರೆ ಬಹಳಷ್ಟು ತೊಂದರೆಗಳು ಉಂಟಾಗ್ತವೆ. ಸರಿನಾ? ಹಾಗಾಗಿ ಪಾಠ ಆರಂಭ ಮಾಡೋಣ. ಪಾಠದ ಹೆಸರೇನು? ಚಲನೆ. ಹೌದಾ? ಚಲನೆ ಅಂತ ಅಂದಾಗ ನಮ್ಮ ತಲೆಯಲ್ಲಿ ಮೂಡೋದೇನು? ಚಲನೆ ಅಂದಾಗ ನಮ್ಮ ತಲೆಯೊಳಗೆ ಏನು ಮೂಡ್ತದ? ನಮ್ಮ ತಲೆಯೊಳಗೆ ಏನು ಬರ್ತದ? ಏನು ಹುಟ್ಟುತ್ತದೆ? ಚಲನೆ ಅಂತಂದರೆ ಒಂದು ಸ್ಥಾನದಲ್ಲಿ ಇರದೇ ಇರೋದು, ತನ್ನ ಸ್ಥಾನವನ್ನು ಪಲ್ಲಟಗೊಳಿಸ್ತಾ ಇರೋದು. ಯಾವುದಕ್ಕೆ ತಕ್ಕಂತೆ? ಕಾಲಕ್ಕೆ ತಕ್ಕಂತೆ. ಯಾವುದೇ ಒಂದು ವಸ್ತು ಕಾಲದೊಂದಿಗೆ ತನ್ನ ಸ್ಥಾನವನ್ನು ಪಲ್ಲಟಗೊಳಿಸುವಂತಹ ಕ್ರಿಯೆಗೆ ನಾವೇನಂತ ಕರಿತೀವಿ? ಚಲನೆ ಅಂತ ಕರಿತೀವಿ. ಸರಿನಾ? ಯಾವುದೇ ಒಂದು ವಸ್ತು ಇರಲಿ, ಯಾವುದೇ ಒಂದು ವಸ್ತು, ಉದಾಹರಣೆಯಾಗಿ ನಮ್ಮ ದೇಹ, ದೇಹದಲ್ಲಿರ್ತಕ್ಕಂತಹ ರಕ್ತನಾಳಗಳು, ರಕ್ತನಾಳಗಳಲ್ಲಿ ಏನಿದೆ? ರಕ್ತ ಇದೆ. ಆ ರಕ್ತ ನಮ್ಮ ದೇಹದ ಸುತ್ತಲೂ ಏನಾಗ್ತದೆ? ಚಲಿಸ್ತಾ ಇರ್ತದೆ, ಚಲಿಸ್ತಾ ಇರ್ತದೆ, ಚಲಿಸ್ತಾ ಇರ್ತದೆ ಅಂತ ನಾವು ಹೇಳ್ತೀವಿ. ಪ್ರತಿಯೊಂದು ಜೀವಿಯ ಮೂಲ ಘಟಕಕ್ಕೆ ನಾವೇನಂತ ಕರಿತೀವಿ? ಜೀವಕೋಶ ಅಂತ ನಾವು ಕರಿತೀವಿ. ಸರಿಯಾ? ಆ ಜೀವಕೋಶಕ್ಕೆ ಏನು ಬೇಕು? ಬೇಕಾದಂತಹ ಪೋಷಕಾಂಶಗಳು. ಆಮೇಲೆ ಕಾರ್ಬನ್ ಡೈಆಕ್ಸೈಡ್ ಬ್ಯಾಡಾಗಿರ್ತೈತಿ, ಅದನ್ನು ಹೊರ ಹಾಕೋದು. ಆಮ್ಲಜನಕ ಬೇಕು, ಅದನ್ನು ತಗೊಳ್ಳೋದು. ನೀರು ಬೇಕು, ಅದನ್ನು ತಗೊಳ್ಳೋದು. ಅಂದರೆ ಜೀವಕೋಶ ಡೈರೆಕ್ಟಾಗಿ ತಗೊಳಂಗಿಲ್ಲ, ನೇರವಾಗಿ ತಗೊಳಂಗಿಲ್ಲ. ಜೀವಕೋಶಕ್ಕೆ ಏನು ಬೇಕು? ಒಂದು ಸಾಗಾಣಿಕೆ ಮಾಡ್ತಕ್ಕಂಥ ಒಂದು ಅಂಗಾಂಶ ಬೇಕು, ಅದು ರಕ್ತ. ರಕ್ತವು ಒಂದು ಸಾಗಾಣಿಕೆ ಅಂಗಾಂಶ ಅಂತ ನಾವು ಕರಿತೀವಿ. ಅಂದರೆ ರಕ್ತದ ಕೆಲಸ ಏನು? ಸಾಗಾಣಿಕೆ ಮಾಡೋದು. ಏನು ಸಾಗಾಣಿಕೆ ಮಾಡೋದು? ಸಾಗಾಣಿಕೆ ಅಂದ್ರೆ ಗೊತ್ತದ ನಿಮ್ಗೆ, ಟ್ರಾನ್ಸ್ಪೋರ್ಟೇಷನ್ ಅಂತ ಕರಿತೀವಿ ನಾವು. ಈಗ ಬಸ್ಗಳದಾವ, ಏನು ಸಾಗಾಣಿಕೆ ಮಾಡ್ತಾವು? ಮನುಷ್ಯರನ್ನ ಒಂದು ಸ್ಥಾನದಿಂದ ಇನ್ನೊಂದು ಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾವೆ. ಲಗೇಜ್ಗಳಿರ್ತಾವೆ, ಒಂದು ಸ್ಥಾನದಿಂದ ಇನ್ನೊಂದು ಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾವೆ, ಅಂದರೆ ಚಲನೆ ಮಾಡ್ತಾವೆ. ಅದೇ ರೀತಿಗೆ ನಮ್ಮ ದೇಹದಲ್ಲಿ ಪ್ರತಿಯೊಂದು ಜೀವಕೋಶಕ್ಕೆ ಏನು ಬೇಕು? ಪೋಷಕಾಂಶಗಳು ಬೇಕು, ನೀರು ಬೇಕು, ಆಮ್ಲಜನಕ ಬೇಕು. ಇವೆಲ್ಲ ಯಾರು ಕೊಡ್ತಾರೆ? ರಕ್ತ ಕೊಡ್ತದೆ. ರಕ್ತಕ್ಕೆ ಯಾರು ಕೊಡ್ತಾರೆ? ರಕ್ತಕ್ಕೆ ನಾವು ಕೊಡ್ತೀವಿ. ಆಹಾರ ತಿಂತೀವಿ, ತಿಂದಂಥ ಆಹಾರ ಜೀರ್ಣ ಆಗ್ತದ. ಜೀರ್ಣ ಆದಂಥ ಆಹಾರದಲ್ಲಿರ್ತಕ್ಕಂಥ ಪೋಷಕಾಂಶಗಳು ಸಣ್ಣ ಕರುಳಿನ ಒಳಭಾಗದಲ್ಲಿರ್ತಕ್ಕಂತಹ ಬೆರಳುಗಳ ಆಕಾರದ ರಚನೆಯ ವಿಲ್ಲೆಗಳಿಂದ ಹೀರಿಕೊಳ್ಳಲ್ಪಡ್ತವೆ. ಆ ವಿಲ್ಲೆಗಳೇನು ಮಾಡ್ತವ? ಪೋಷಕಾಂಶಗಳನ್ನು ತಗೊಂತವ, ಬೇಡವಾದಂಥ ಆಹಾರವನ್ನು ದೇಹದಿಂದ ಹೊರಗೆ ಹಾಕ್ತವ. ಆ ಪೋಷಕಾಂಶಗಳು ತಗೊಂಡಂಥ ವಿಲ್ಲೆಗಳು ರಕ್ತಕ್ಕೆ ಕೊಡ್ತಾವ. ವಿಲ್ಲೆಗಳು ಎದಕ್ಕೆ ಕೊಡ್ತಾವ? ರಕ್ತಕ್ಕೆ. ಏನವು ಕೊಡೋದು? ಪೋಷಕಾಂಶಗಳು. ಸರಿನಾ? ಪೋಷಕಾಂಶಗಳು ಎಲ್ಲಿದಾವೆ ಈಗ?
ರಕ್ತದಲ್ಲಿದ್ದಾವೆ. ಆ ರಕ್ತದಲ್ಲಿರ್ತಕ್ಕಂಥ ಪೋಷಕಾಂಶಗಳು ಎಲ್ಲಿಗೆ ಹೋಗ್ಬೇಕು? ಜೀವಕೋಶಗಳಿಗೆ ಹೋಗ್ಬೇಕು. ದೇಹ ಕೋಟಿ ಕೋಟಿ ಜೀವಕೋಶಗಳಿಂದಾಗಿದೆ. ಪ್ರತಿ ಜೀವಕೋಶಕ್ಕೂ ಏನು ಹೋಗ್ಬೇಕು? ಪೋಷಕಾಂಶ ಹೋಗ್ಬೇಕು. ಯಾವುದರ ಮೂಲಕ ಹೋಗ್ಬೇಕು? ರಕ್ತದ ಮೂಲಕ. ಒಂದು ಸ್ಥಾನದಿಂದ ಇನ್ನೊಂದು ಸ್ಥಾನಕ್ಕೆ ಹೋಗ್ಬೇಕಾ? ಹೋಗ್ಬೇಕಂದ್ರೆ ಇದಕ್ಕೆ ನಾವೇನಂತ ಕರಿತೀವಿ? ಚಲನೆ ಅಂತ ಕರಿತೀವಿ. ಚಲನೆ ನಮ್ಮ ರಕ್ತದೊಳಗೂ ಅದ. ಅರ್ಥ ಆಗ್ತದ? ಒಂದು ನಿಶ್ಚಲವಾದಂತಹ ಮರ ಇದೆ, ಗಿಡ ಮರ, ಹೌದಾ? ಆ ಮರದಲ್ಲೂ ಕೂಡ ಚಲನೆ ಕಂಡು ಬರ್ತದೆ. ಬೇರುಗಳ ಮೂಲಕ ನೀರು ಮತ್ತು ಪೋಷಕಾಂಶಗಳ ಚಲನೆ ಎಲ್ಲಿಗೆ ಹೋಗ್ತದದು? ಎಲೆಗಳಿಗೆ, ಹೌದಾ? ಎಲೆಗಳಲ್ಲಿ ಏನಾಗ್ತದ? ನೀರು, ಪೋಷಕಾಂಶಗಳು, ಆಮೇಲೆ ಕಾರ್ಬನ್ ಡೈಆಕ್ಸೈಡ್, ಸೂರ್ಯನ ಬೆಳಕು, ಇದರಿಂದ ಏನು ಉತ್ಪತ್ತಿ ಆಗ್ತದ? ಆಹಾರ ಉತ್ಪತ್ತಿ ಆಗ್ತದೆ. ಉತ್ಪತ್ತಿ ಆದಂತಹ ಆಹಾರ ಎಲೆಯಿಂದ ಎಲ್ಲಿಗೆ ಹೋಗ್ಬೇಕು? ಸಸ್ಯದ ಎಲೆ ಎಲ್ಲ ಭಾಗಗಳಿಗೆ ಹೋಗ್ಬೇಕ್ರಿ, ಹೊರಗೆ ಹೋಗೋದಲ್ಲ. ಆ ಸಸ್ಯದ ಎಲ್ಲ ಭಾಗಕ್ಕೆ ಏನು ಹೋಗ್ಬೇಕು? ಉತ್ಪತ್ತಿಯಾದಂತಹ ಆಹಾರ ಹೋಗಬೇಕು. ಈ ಉತ್ಪತ್ತಿಯಾದಂತಹ ಆಹಾರವನ್ನು ಎಲೆಗಳಿಂದ ಸಸ್ಯದ ಎಲ್ಲ ಭಾಗಗಳಿಗೆ ಕಳಿಸುವಂತಹ ಅಂಗಾಂಶಕ್ಕೆ ಫ್ಲೋಯಮ್ ಅಂಗಾಂಶ ಅಂತ ನಾವು ಕರಿತೀವಿ. ನೀರು ಮತ್ತು ಪೋಷಕಾಂಶಗಳನ್ನ ಎಳೆದು ಸಸ್ಯಗಳ ಎಲೆಗಳಿಗೆ ಕೊಡ್ತಿದಲ್ಲ, ಅದಕ್ಕೆ ಆ ಅಂಗಾಂಶಕ್ಕೆ ಏನಂತ ಕರಿತೀವಿ? ಕ್ಸೈಲಮ್. ಕ್ಸೈಲಮ್ ಅಂಗಾಂಶ, ಕ್ಸೈಲಮ್ ಅಂಗಾಂಶ ಅಂತ ನಾವು ಕರಿತೀವಿ. ಇಲ್ಲಿ ಅಂಗಾಂಶಗಳ ಬಗ್ಗೆ ನಾವು ಕಲಿಯೋದಲ್ಲ, ಇಲ್ಲಿ ಕಲಿಯೋದೇನು? ಚಲನೆಯ ಬಗ್ಗೆ ಕಲಿಬೇಕು. ಆಹಾರದ ಚಲನೆ, ನೀರಿನ ಚಲನೆ, ಪೋಷಕಾಂಶಗಳ ಚಲನೆ, ಚಲನೆ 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 ಚಲನೆ. ಸೂರ್ಯನ ಸುತ್ತ ಭೂಮಿ ಸುತ್ತುತ್ತದೆ, ಚಲನೆ. ಭೂಮಿಯ ಸುತ್ತ ಸೂರ್ಯ ಸುತ್ತನ, ಚಂದ್ರಮ, ಹೌದಾ? ಚಂದ್ರ ಸುತ್ತನೆ. ಇದು ಕೂಡ ಏನಪ್ಪ ಒಂದು ರೀತಿಯ ಚಲನೆ, ವೃತ್ತಾಕಾರದ ಚಲನೆ. ಇದು ವೃತ್ತೀಯ ಚಲನೆ ಅಂತ ನಾವು ಕರಿತೀವಿ. ಒಂದು ವಸ್ತು ಚಲಿಸ್ತಾ ಇದೆ ಅಂತ ನಿನ್ಗೆ ಗೊತ್ತಾಗಬೇಕು ಅಂತಂದ್ರೆ ಏನು ಬೇಕು? ಒಂದು ನಿಶ್ಚಲ ವಸ್ತುವಿನ ಜೊತೆಗೆ ಹೋಲಿಕೆ ಬೇಕು. ನಿಶ್ಚಲ ವಸ್ತುವಿನ ಜೊತೆಗೆ ಹೋಲಿಕೆ ಮಾಡಿದಾಗ ಒಂದು ವಸ್ತು ಚಲಿಸ್ತಾ ಇದೆಯೋ ಅಥವಾ ಚಲಿಸ್ತಾ ಇಲ್ವೋ ಅಂತ ಗೊತ್ತಾಗ್ತದೆ. ಉದಾಹರಣೆಯಾಗಿ ನಕ್ಷತ್ರ. ನಕ್ಷತ್ರ ಕೂಡ ಚಲಿಸ್ತಾ ಇರ್ತದೆ. ನಕ್ಷತ್ರ ಎಲ್ಲಿ ಕಂಡು ಬರ್ತದೆ? ಗ್ಯಾಲಕ್ಸಿ ಒಳಗಡೆ, ಆಕಾಶ. ಆಕಾಶ ಅಂತಂದ್ರೆ ನಮ್ಮ ಗ್ಯಾಲಕ್ಸಿ. ನಮ್ಮ ಗ್ಯಾಲಕ್ಸಿಯ ಹೆಸರು ಕ್ಷೀರಪಥ. ಗೊತ್ತದೇನಿಲ್ಲ? ಆ ಕ್ಷೀರಪಥ ಗ್ಯಾಲಕ್ಸಿ. ಗ್ಯಾಲಕ್ಸಿ ಅಂತಂದ್ರೆ ಏನ್ರಿ? ಲಕ್ಷಾಂತರ ಕೋಟ್ಯಾಂತರ ಏನು ನಕ್ಷತ್ರಗಳ ಪುಂಜ. ನಕ್ಷತ್ರಗಳ ಪುಂಜ ಅದು ಚಲಿಸ್ತಾ ಇದೆ. ನಕ್ಷತ್ರಗಳು ಚಲಿಸ್ತಾ ಇದ್ದಾವೆ. ಇವೆಲ್ಲ ನಕ್ಷತ್ರಗಳ ಮತ್ತ ಡಾಟೆಡ್ ಕಾಣ್ತಾವಲ್ಲ ನಕ್ಷತ್ರಗಳು. ಪ್ರತಿ ನಕ್ಷತ್ರ ಕೂಡ ಚಲಿಸ್ತಾ ಇದೆ, ಚಲಿಸ್ತಾ ಇದೆ, ಚಲಿಸ್ತಾ ಇದೆ, ಚಲಿಸ್ತಾ ಇದೆ, ಚಲಿಸ್ತಾ ಇದೆ.
ಆದ್ರೆ ನಕ್ಷತ್ರ ನಮ್ಗೆ ಅಲ್ಲಿ ಇದ್ದಂಗೆ ಅನಿಸ್ತಾವ. ಅಲ್ಲಿ ಇವತ್ತು ಒಂದು ನಕ್ಷತ್ರ ಅಲ್ಲಿ ಅದಂದ್ರೆ ನಾಳೆಗೂ ಅಲ್ಲೇ ಕಂಡಂಗೆ ಅನಿಸ್ತದೆ, ನಾಡನ್ನು ಅಲ್ಲೇ ಕಂಡಂಗೆ ಅನಿಸ್ತದೆ, ಸಾವಿರಾರು ವರ್ಷ ನೋಡಿದ್ರು ಅಲ್ಲೇ ಕಂಡಂಗೆ ಅನಿಸ್ತದೆ. ಅದು ಸಾವಿರಾರು ವರ್ಷ ನೀ ಬದುಕಂಗಿಲ್ಲ ಬಿಡು. ಹ್ಞೂ ನೀನು ಎಷ್ಟು ವರ್ಷ ಬದುಕ್ತೀಯಲ್ಲ ಅಷ್ಟು ವರ್ಷ ನೋಡಿದ್ರು ಕೂಡ ಅಲ್ಲೇ ಇದ್ದಂಗೆ ಕಾಣ್ತದ. ಯಾಕ? ಅದು ಭಾಳ ದೂರ ಅದ ಒಂದನೇದು. ಎರಡನೇದೇನಪ್ಪ ಅಂತಂದ್ರೆ ಅದು ಚಲಿಸ್ತಾ ಇರಬೇಕು ಅಂತಂದ್ರೆ ಅದ್ರ ಪಕ್ಕದಲ್ಲಿ ನಿಶ್ಚಲ ವಸ್ತು ಯಾವುದೂ ಇಲ್ಲ. ನಿಶ್ಚಲ ವಸ್ತು ಯಾವುದಾದ್ರೂ ಇತ್ತಂತ ತಿಳ್ಕೊ, ನಮ್ಗೆ ಗೊತ್ತಾಗ್ತಿತ್ತು. ಉದಾಹರಣೆಯಾಗಿ ಇಲ್ಲೊಂದು ಇದು ಆಕಾಶ, ಆಕಾಶದ ಒಂದು ಮೂಲೆಯಲ್ಲಿ ಒಂದು ನಕ್ಷತ್ರ ಇದೆ. ಆ ನಕ್ಷತ್ರದ ಪಕ್ಕದಲ್ಲಿ ನಿಮ್ಮ ಮುತ್ಯನ ಒಂದು ದೊಡ್ಡ ಏನಪ್ಪ ಅಂತಂದ್ರೆ ಪೆನ್ ಇಟ್ಟಿದ್ದ ನಿಮ್ಮ ಮುತ್ಯ ಅಂತ ತಿಳ್ಕೊಂಬಿಡು. ಆಕಾಶದೊಳಗೆ ಪೆನ್ ಇಟ್ಟಿದ್ದಾನಂತ. ಹಾಂ, ಓಕೆ. ಲೆಕ್ಕಣಿಕೆ ಒಂದು ಪೆನ್ ಐತೆ ಆಕಾಶದಲ್ಲಿ, ಅದು ತೇಲ್ತಾ ಇದೆ, ಅದು ನಿಂತಲ್ಲಿ ನಿಂತೈತಿ, ಹೊಟ್ಟೆ ಅಡ್ಡಾಡಕತ್ತಿಲ್ಲ. ಈಗ ಏನಾಗತ್ತಂದ್ರೆ ಈ ನಕ್ಷತ್ರ ಚಲಿಸ್ತಾ ಇದೆ ಅಂತ ನಾನು ಹೇಳ್ತೀನಲ್ಲ, ನಕ್ಷತ್ರ ಒಂದು ವರ್ಷ ಇಲ್ಲಿ ಇರ್ತದೆ, ಸೆಕೆಂಡ್ ವರ್ಷ ಇಲ್ಲಿ ಬಂತು, ಥರ್ಡ್ ಮೂರನೇ ವರ್ಷ, ನಾಲ್ಕನೇ ವರ್ಷ, ಐದನೇ ವರ್ಷ, ಆರನೇ ವರ್ಷ, ಏಳನೇ ವರ್ಷ, ಎಂಟು, ಒಂಬತ್ತು, ಹತ್ತು ಅಂದ್ರೆ ಹತ್ತು ವರ್ಷ ಆದ ಬಳಿಕ ಆ ನಕ್ಷತ್ರ ಇಲ್ಲಿ ಬಂದ್ಬಿಟ್ಟಿರ್ತದೆ. ನಿನಗೆ ಗೊತ್ತಾಯ್ತು ಅದು ಚಲಿಸಾಕತ್ತದ ಅಂತ ಹೇಳಿಕೆ. ಹೆಂಗೆ ಗೊತ್ತಾಯ್ತು? ಆ ಮಧ್ಯಭಾಗದಲ್ಲಿ ನಿಶ್ಚಲವಾದಂಥ ಪೆನ್ ಇದೆ. ಯಾರ್ದು? ನಿಮ್ಮ ಅಜ್ಜನ ಪೆನ್ನು. ಅರ್ಥ ಆಗ್ತಿದೆ? ಈ ನಿಶ್ಚಲವಾದಂಥ ವಸ್ತು ಇದ್ದಲ್ಲೇ ಈ ಚಲನೆಯ ವಸ್ತು ನಮಗೆ ಗೊತ್ತಾಯ್ತು ಅದು ಚಲಿಸಾಕತ್ತದ ಅಂತ ಹೇಳಕ್ಕೆ. ಅರ್ಥ ಆಗ್ತದ? ಇದೇನಪ್ಪ? ಮಾರ್ಕರ್ ಪೆನ್, ಹೌದಾ? ಈ ಪೆನ್ನನ್ನು ನಾನು ಇಲ್ಲಿ ಕೈ ಮೇಲೆ ಇಟ್ಟಿದ್ದೀನಿ. ಚಲಿಸ್ತಾ ಇದೆಯಾ ಇದು? ಇಲ್ಲ, ಚಲಿಸ್ತಾ ಇಲ್ಲ. ನಾವು ನೋಡ್ತಾ ಇದ್ವಿ, ಚಲಿಸ್ತಾ ಇಲ್ಲ. ಈಗ ಮಂಗಳ ಗ್ರಹದ ಮೇಲೆ ನಿಮ್ಮ ಅಜ್ಜಿ ಇದ್ದಾಳೆ, ಅವಳೇನು ಮಾಡ್ತದೆ ಅಂದ್ರೆ ಜೂಮ್ ಮಾಡ್ತದೆ ಹಿಂಗ, ಮೈಕ್ರೋಸ್ಕೋಪ್ ಅಲ್ಲ, ಟೆಲಿಸ್ಕೋಪ್ನಿಂದ. ಆ ಟೆಲಿಸ್ಕೋಪ್ ಅಂತ ಗೊತ್ತಲ್ಲ, ಹಾಂ, ದೂರದರ್ಶಕ ಯಂತ್ರ ಇರ್ತಲ್ಲ, ದೂರದರ್ಶಕ ಯಂತ್ರದಿಂದ ಹಿಂಗೆ ಜೂಮ್ ಮಾಡಿ ನೋಡತ್ತಲ್ಲ, ಹಿಂಗೆ ಕಿಟಕಿಯಿಂದ ನೋಡತ್ತಲ್ಲ. ಇದು ಅವಳಿಗೇನು ಅನಿಸ್ತದ? ಇದು ನಿಶ್ಚಲ ಅನಿಸ್ತದ, ಚಲಿಸ್ದಂಗೆ ಅನಿಸ್ತದ? ಚಲಿಸ್ದಂಗೆ ಯಾಕೆ ಅನಿಸ್ತದ? ಭೂಮಿ ಚಲಿಸಕತ್ತೈತಿ, ಹೌದೇನಿಲ್ಲ? ಭೂಮಿ ಚಲಿಸಕತ್ತದ ಅಂತಂದ್ರೆ ಅದ್ರ ಮೇಲೆ ಇರ್ತಕ್ಕಂಥ ಮಾರ್ಕರ್ ಅದನ್ನು ಚಲಿಸ್ಬೇಕಿಲ್ಲ. ನನ್ ನಿನಗೆ ಹೆಂಗೆ ಕಾಣ್ತಿದ್ದು? ನಿಶ್ಚಲ ಕಾಣ್ತು. ನಿನ್ಗೆ ಹೆಂಗೆ ಕಾಣ್ತೋ? ನಿಶ್ಚಲ ಕಾಣ್ತು. ನಿಮ್ಮ ಅಜ್ಜಿಗೆ ಚಲನೆ ಯಾಕೆ ಕಾಣ್ತು ನಿಮ್ಮ ಅಜ್ಜಿಗೆ ಚಲನೆಯಲ್ಲಿ? ಅವಳು ಭೂಮಿ ಮೇ ಭೂಮಿ ಮ್ಯಾಗಿಲ್ಲ, ಎಲ್ಲಿದ್ದಾಳ? ಚಂದ್ರ ಅಲ್ಲ, ಮಂಗಳ ಗ್ರಹದ ಮೇಲೆ ಇದ್ದಾಳೆ, ಹೌದಿಲ್ಲ? ಮಂಗಳ ಗ್ರಹದ ಮೇಲೆ ಕುಳಿತಂತಹ ನಿಮ್ಮ ತಾಯಿ, ಅಜ್ಜಿ, ಸಾರಿ ತಾಯಿ ಅಂತಾನೆ, ಇಲ್ಲ ಮಮ್ಮಿನೂ ಕಳ್ಸ, ಅದ್ರೊಳಗೆ ಏನೈತಿ, ಮಮ್ಮಿನೂ ಕಳ್ಸ, ಅಜ್ಜಿಗೂ ಕಳ್ಸ, ಎಲ್ಲರಿಗೂ ಕಳ್ಸಲ್ಲಿ ನಡೀತೈತಿ. ಹಾಂ, ಅಲ್ಲಿ ನಿಮ್ಮ ಅಜ್ಜಿ ಕುಂತಿದ್ದಾಳಲ್ಲ, ಅವಳು ನೋಡಿದಾಗ ಭೂಮಿ ಚಲಿಸಾಕತ್ತೈತಿ, ಅದ್ರ ಜೊತೆಗೆ ಏನು ಚಲಿಸಾಕತ್ತೈತಿ? ಮಾರ್ಕರ್ ಪೆನ್ ಚಲಿಸಾಕತ್ತೈತಿ. ಅವಳಿಗೆ ಅನಿಸ್ತೈತಿ, ನಿನಗೆ ಚಲಿಸ್ದಂಗೆ ಅನ್ಸಂಗಿಲ್ಲ. ಒಂದು ಬಸ್ ಇದೆ, ಬಸ್ ಪಕ್ಕದಲ್ಲಿ ಭಾಳಷ್ಟು ಸೀಟ್ಗಳಿರ್ತಾವೆ. ಆ ಸೀಟಿನ ಪಕ್ಕದೊಳಗೆ ಏನಪ್ಪ ಅಂತಂದ್ರೆ ನಿಮ್ಮ ಕಾಕ ಕುಂತಾನೆ. ಕಾಕ ಅಂದ್ರೆ ಚಿಕ್ಕಪ್ಪ, ಹೌದಾ? ನಿಮ್ಮ ಚಿಕ್ಕಪ್ಪ ಕುಂತಾನ, ಸರಿನಾ? ಅವನು ಭಾರಿ ಮೀಸಿ ಬಿಟ್ಟ, ನಿಂಗೆ ಕಾರಿ ಮೀಸಿ ಮೀಸಿ ಹಿಂಗದ ಅವನು, ಸರಿನಾ? ಮಾತಾಡಿಸ್ತಾ ಇದೆಯಾ ಹಿಂಗ? ಬಸ್ ಜೋರಾಗಿ ಹೊಂಟೈತಿ, ಅರವತ್ತು ಕಿಲೋಮೀಟರ್ ಪ್ರತಿ ಗಂಟೆ. ನೀವು ಮಾತಾಡಿಸ್ತಾ ಇದೆಯಾ, ನಿನಗೇನು ಅನಿಸ್ತಾ ಇಲ್ಲ.
ಆದ್ರೆ ಹೊರಗಡೆ ಒಬ್ರು ಇದಾರಲ್ಲ, ಅಲ್ಲಿ ಯಾರೋ ಒಬ್ರು ನಿಂತಿದ್ದಾರೆ. ಹಾಂ, ಬಸ್ ಹಂಗೆ ಬರ್ರ ಅಂತ ಹೋಗ್ಬಿಡ್ತದೆ. ಅದ್ರ ಪಕ್ಕದಾಗ ನಿಂತಿರ್ತಾರಲ್ಲ, ಅವ್ರಿಗೇನು ಅನಿಸ್ತೈತಿ? ನೀನು ಚಲಿಸ್ದಂಗೆ ಅನಿಸ್ತೈತಿ, ನಿಮ್ಮ ಮುತ್ಯ ಚ ಇದು ನಿಮ್ಮ ಕಾಕಾ ಚಲಿಸ್ದಂಗೆ ಅನಿಸ್ತದ, ಅವ್ನ ಮೀಸಿನೂ ಚಲಿಸ್ದಂಗೆ ಅನಿಸ್ತದ. ಹೌದೇನಿಲ್ಲ? ಯಾರಿಗೆ ಅನಿಸ್ತದ ಅದು? ಬಸ್ಸಿನಿಂದ ಹೊರಗಿದ್ದವರಿಗೆ ನೀನು ಚಲಿಸ್ತಾ ಇರೋಂಗೆ ಅನಿಸ್ತೈತಿ. ನೀನು ವಾಪಸ್ ಅವನಿಗೆ ನೋಡು, ನೀ ಚಲಿಸ್ದಂಗೆ ಅನಿಸ್ತೈತೆ, ಅವ ಚಲಿಸ್ದಂಗೆ ಅನಿಸ್ತೈತೆ. ಅವ ಹಿಂದಕ್ಕೆ ಹೋದಂಗೆ ಅನಿಸ್ತೈತಿ, ಏ ಎರಡು ಫಾಸ್ಟ್ ಹೋದ ಮರ ಹಿಂದಕ್ಕೆ ಅಂತ ಅನಿಸ್ತದೆ. ಹೌದೇನಿಲ್ಲ? ಅಕ್ಕಪಕ್ಕದಲ್ಲಿರ್ತಕ್ಕಂಥ ಗಿಡ ಮರಗಳು ಹಿಂದಕ್ಕೆ ಹೋದಂಗೆ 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 ಅನ್ನಿಸ್ತಾವ ನಿನಗೆ. ಆದ್ರೆ ಹೋಗ್ತಾ ಇರೋದು ಯಾರು? ನಾವು, ನೀವು, ಬಸ್ನಲ್ಲಿ ಕುಳಿತವರು, ನಿಮ್ಮ ಕಾಕ, ಮೀಸಿ, ಸರಿನಾ? ಇವೆಲ್ಲ ಏನಪ್ಪ ಚಲಿಸ್ತಾ ಇದ್ದಾವೆ, ಚಲಿಸ್ತಾ ಇದ್ದಾವೆ. ಅಂದರೆ ಇದಕ್ಕೆ ನಾವೇಂತ ಕರಿತೀವಿ? ಸಾಪೇಕ್ಷ ಚಲನೆ ಅಂತ ಕರಿತೀವಿ. ಸಾಪೇಕ್ಷ ಚಲನೆ ಅಥವಾ ಸಾಪೇಕ್ಷ ಸಿದ್ಧಾಂತ ಅಂತ ಕರಿತೀವಿ. ಇದನ್ನು ಮಂಡಿಸಿದವರು ಯಾರು? ಆಲ್ಬರ್ಟ್ ಐನ್ಸ್ಟೀನ್ ರವರು. ಅವರಿಗೇನು ಸಿಕ್ತು? ನೊಬೆಲ್ ಪಾರಿತೋಷಕ ಪ್ರಶಸ್ತಿ ಸಿಕ್ತು, ಸರಿನಾ? ಅದ್ರ ಬಗ್ಗೆ ಮುಂದೆ ನೋಡ್ಕೊತ ಹೋಗೋಣಂತ. ಈಗ ಚಲನೆ ಬಗ್ಗೆ ನೋಡ್ತಾ ಇದ್ದೀವಿ. ಓಕೆ, ಮಳೆಗಾಲ, ಚಳಿಗಾಲ, ಬೇಸಿಗೆ ಕಾಲ ಅಂತ ಬಂದಾಗ ಸೂರ್ಯೋದಯ, ಸೂರ್ಯಾಸ್ತ ಬೇರೆ ಬೇರೆ ಬಿಂದುವಿನಲ್ಲಿ ಹಾಕ್ಕೊಂತ ಹೋಗ್ತವೆ. ನೀವು ಚೆನ್ನಾಗಿ ಅಬ್ಸರ್ವ್ ಮಾಡಿದ್ರೆ ಗೊತ್ತಾಗ್ತದ. ಉದಾಹರಣೆಯಾಗಿ ಇದು ಒಂದು ಬಿಲ್ಡಿಂಗ್ ಅದ. ಈ ಬಿಲ್ಡಿಂಗ್ ಒಳಗಡೆ ಏನಪ್ಪ ಅಂತಂದ್ರೆ ನಿಮ್ಮದು ಮ್ಯಾ ಇದು ನಿಮ್ಮದೇ ಬಿಲ್ಡಿಂಗ್ ಅದ. ಇಲ್ಲಿ ಬಾಲ್ಕನಿ ಐತಿ, ಸರಿನಾ? ಹ್ಞೂ. ಈ ಬಿಲ್ಡಿಂಗ್ ಪಕ್ಕದಲ್ಲಿ ಇನ್ನೊಂದು ಬಿಲ್ಡಿಂಗ್ ಐತಿ. ಹ್ಞೂ, ಇದು ಕೂಡ ನಿಮ್ಮದೇ ಬಿಲ್ಡಿಂಗ್ ಐತಿ. ಹ್ಞೂ, ಇಲ್ಲಿ ನೀನು ಇರ್ತೀಯಾ, ಇಲ್ಲಿ ಯಾರು ಇರ್ತಾರಂತಂದ್ರೆ ಬಾಡಿಗೆ ಕೊಟ್ಬಿಟ್ಟಿ ಅದಕ್ಕೆ. ಹ್ಞೂ, ಇಲ್ಲಿ ನೀನು ನಿಂತು ನಿಂತ್ಕೊಂಡು ನೋಡ್ತಿದ್ದಿ. ಮಳೆಗಾಲದಾಗ ನೋಡಿದಾಗ ಸೂರ್ಯ ಕಿಲ್ಲಿರ್ತಾನೆ. ಚಳಿಗಾಲ ನೋಡಿದಾಗ ಸೂರ್ಯೋದಯ ಆಗ್ತದಲ್ಲ, ಮಳೆಗಾಲದಾಗ ಇಲ್ಲಿ ಆಗ್ತದಲ್ಲ, ಚಳಿಗಾಲದಾಗ ಸೂರ್ಯೋದಯ ಇಲ್ಲ ಆಗ್ತದೆ. ನೀನು ಅಬ್ಸರ್ವ್ ಮಾಡಿ ನೋಡಿ. ಹ್ಞೂ, ಚಳಿಗಾಲದಾಗ ಇಲ್ಲ ಆಗ್ತದೆ. ಬ್ಯಾಸಿಗೆ ಹೋದಂತಿಕೋ ಈ ಸೈಡ್ ಬಂದ್ಬಿಟ್ಟಿರ್ತದೆ ಸೂರ್ಯ. ಅಂದ್ರೆ ಸೂರ್ಯನ ದಿಕ್ಕು ಅದು ಚಲನೆ ಏನೋ ಸೂರ್ಯ ಚಲಿಸ್ದಂಗೆ ನಿನ್ಗೆ ಅನಿಸ್ತೈತಿ. ಅದು ಚಲಿಸಕತ್ತಾರ ಸೂರ್ಯನ ನೀನು, ನೀವು, ನಾವು, ಭೂಮಿ. ಭೂಮಿ ಚಲಿಸ್ತಾ ಇರ್ತದೆ. ಅಂದ್ರೆ ಸೂರ್ಯನು ಚಲಿಸ್ತಾನ, ಆದ್ರೆ ಭಾಳ ಕಡಿಮೆ ಕ್ವಾಂಟಿಟಿ ಒಳಗೆ, ಅತಿ ಕಡಿಮೆ ವೇಗದೊಳಗೆ ಚಲಿಸ್ತಾನಂತ ನಾವು ಹೇಳ್ಬೋದು. ಅರ್ಥ ಆಯ್ತಾ? ಓಕೆ, ಇದು ಸೂರ್ಯ ಅದನ, ಇದು ಭೂಮಿ ಐತಿ. ಭೂಮಿ ಏನಪ್ಪ ಅಂತಂದ್ರೆ ತತ್ತಿ ಆಕಾರದೊಳಗೆ ಸುತ್ತದ ಭೂಮಿ ಸೂರ್ಯನಿಗೆ. ವೃತ್ತಾಕಾರದೊಳಗೆ ಸುತ್ತಂಗಿಲ್ಲ, ತತ್ತಿ ಆಕಾರದೊಳಗೆ, ಆ ಅಂಡಾಕಾರ ಅಂಡಾಕಾರದೊಳಗೆ. ಸೂರ್ಯನಿಂದ ಭೂಮಿ ದೂರ ಇದ್ದಾಗ ಅದು ನಮ್ಗೆ ಏನನ್ಸ್ತಪ್ಪ? ಚಳಿ ಚಳಿ ಅನ್ನಿಸ್ತದ. ಯಾಕ? ದೂರ ಅದನ. ಇದು ಬೆಂಕಿ ರೀ. ಬೆಂಕಿಯಿಂದ ದೂರ ಕೂತಾಗ ನಿನಗೆ ಬೆಂಕಿ ಜಾಸ್ತಿ ಬಿಡ್ತೈತೇನ? ಇಲ್ಲ. ಸಮೀಪ ಹೋದಂದ್ರೆ ಜಾಸ್ತಿ ಬೆಂಕಿ ಅನ್ನಿಸ್ತದೆ. ಅವಾಗ ಏನಪ್ಪ ಅಂತಂದ್ರೆ ಇದೇನಂತ ಅನ್ಬೋದು ನಾನು? ಬೇಸಿಗೆ ಕಾಲ ಅಂತ ಅನ್ಬೋದು. ಮಧ್ಯಭಾಗದಲ್ಲಿ ಎಲ್ಲಿದ್ರೆ ಅದು ಮಳೆಗಾಲ ಅಂತ ತಿಳ್ಕೊಂಬಿಡು. ಅರ್ಥ ಆಯ್ತಾ? ಅಂದ್ರೆ ಇಲ್ಲಿ ಚಲನೆ ನಮಗೆ ಗೊತ್ತಾಗ್ತದಿಲ್ಲ. ಇದನ್ನ ಅಬ್ಸರ್ವ್ ಮಾಡಿ ನೋಡ್ರಿ ನೀವು, ಓಕೆನಾ? ಇವೆಲ್ಲ ಚಲನೆಗೆ ಉದಾಹರಣೆಗಳು ಆದವು. ಚಲನೆ ಅಂತಂದ್ರೇನು?
ಓಕೆ, ವಸ್ತುವೊಂದು ಕಾಲದೊಂದಿಗೆ ಸ್ಥಾನಪಲ್ಲಟಕ್ಕೆ ಒಳಗಾದರೆ ಅದನ್ನು, ಆ ಒಂದು ವಿದ್ಯಮಾನವನ್ನು ಚಲನೆ ಅಂತ ನಾವು ಕರಿತೀವಿ. ಸರಿನಾ? ಮುಂದೆ ಬರೋದು ಮೂಲ ಬಿಂದು ಅಂತ ಬಂತು. ಮೂಲ ಬಿಂದು ಅಂತಂದಾಗ ಅರ್ಥ ಏನದ್ರದ್ದು?
ಒಂದು ಚಲಿಸುತ್ತಿರುವ ಅಥವಾ ನಿಶ್ಚಲ ಸ್ಥಿತಿಯಲ್ಲಿ ಸ್ಥಿತಿಯಲ್ಲಿನ ವಸ್ತುವಿನ ಸ್ಥಾನವನ್ನು ವಿವರಿಸಲು ಬಳಕೆಯಾಗುವ ಒಂದು ನಿರ್ದಿಷ್ಟ ಬಿಂದುವನ್ನು ಮೂಲ ಬಿಂದು ಎನ್ನುತ್ತಾರೆ.
ಹೌದಿಲ್ಲ? ಚಲಿಸುತ್ತಿರುವ ವಸ್ತುವಿನ ಸ್ಥಾನ, ಚಲಿಸುತ್ತಿರುವ ವಸ್ತುವಿನ ಸ್ಥಾನ ಅಥವಾ ನಿಶ್ಚಲವಾಗಿರುವ ವಸ್ತುವಿನ ನಿರ್ ಸ್ಥಾನವನ್ನು ಸೂಚಿಸುವಂಥ ನಿರ್ದಿಷ್ಟ ಬಿಂದುವಿಗೆ ನಾವೇನಂತ ಕರಿತೀವಿ? ಮೂಲ ಬಿಂದು ಅಂತ ನಾವು ಕರಿತೀವಿ. ಅರ್ಥ ಬೇಕಲ್ಲ. ಉದಾಹರಣೆಗೆ ಈಗ ಜೇವರ್ಗಿ ಅದ, ಜೇವರ್ಗಿ ಒಳಗಡೆ ಇದು ಧ್ವನಿ ಕ್ಲಾಸಸ್ ಅಂತ ಹೇಳಿಕೆ ಐತಿ, ಡಿ ಸಿ ಧ್ವನಿ ಕ್ಲಾಸಸ್, ಸರಿನಾ? ಧ್ವನಿ ಕ್ಲಾಸಸ್ ಅಂತಕ್ಕಂಥದ್ದು ಒಂದು ನಮ್ಮ ಸಿದ್ಧಗಂಗಾ ಬಿಲ್ಡಿಂಗ್ ಒಳಗದ. ಆ ಬಿಲ್ಡಿಂಗ್ ಒಳಗೆ ನಾಲ್ಕು ವರ್ಷ ಇತ್ತು, ನಾವು ಇಲ್ಲೇ ಇದೀವಿ. ಆದರೆ ನೀವೇನು ಬಂದು ನೀವೇನಪ್ಪ ಅಂತ ನಾಲ್ಕು ವರ್ಷದ ಹಿಂದೆ ಬಂದಾಗ ಓಂ ನಗರದಾಗ ಮನಿ ಐತೆ ನಿಮ್ಮದು. ಆಮೇಲೆ ಏನಪ್ಪ ಅಂದ್ರೆ ದತ್ ನಗರಕ್ಕೆ ಬಂದ್ರಿ, ಆಮೇಲೆ ಏನಪ್ಪ ಅಂದ್ರೆ ಬಸವೇಶ್ವರ ನಗರಕ್ಕೆ ಬಂದ್ಬಿಟ್ರಿ. ಅರ್ಥ ಆಗ್ತದ? ಅಂದ್ರೆ ನೀವೇನು ಮಾಡ್ತಾ ಇದ್ದೀರಿ? ಚಲಿಸ್ತಾ ಇದ್ದೀರಿ. ಯಾವುದಕ್ಕೆ ಅನುಗುಣವಾಗಿ? ಮೊದಲ ಧ್ವನಿ ಕ್ಲಾಸ್ ದೂರ ಆಗ್ತದೆ ಅಂತ ಹೇಳಕ್ಕೆ ನಿಮ್ಗೆ ಯಾವ ಗೊತ್ತಾಯ್ತು? ಓಂ ನಗರದಾಗ ಇದ್ದಾಗ. ಸ್ವಲ್ಪ ಸನೆ ಬಂದ್ರಿ ದತ್ ನಗರಕ್ಕೆ, ಆವಾಗೂ ಕೂಡ ಸ್ವಲ್ಪ ದೂರ ಅನಿಸ್ತು. ಈಗ ಎಲ್ಲಿದ್ದೀರಿಪ್ಪ? ಬಸವೇಶ್ವರ. ಏ ಇಲ್ಲೇ ಬಾಜು ಆಗ್ತದೆ ಬಿಡು, ನಡೀತದೆ, ಬಾಜು ಅದ, ಹೋಗ್ಬೋದು ಟ್ಯೂಷನ್ ಕ್ಲಾಸಿಗೆ ಅಂತ ಹೇಳಿ. ಅಂದ್ರೆ ಇಲ್ಲಿ ಒಂದು ನಿಶ್ಚ ಒಂದು ನಿರ್ದಿಷ್ಟವಾದಂಥ ವಸ್ತು ಅದ. ಇದು ನಿರ್ದಿಷ್ಟವಾದಂಥ ವಸ್ತು ಉಪಯೋಗ ಮಾಡಕತ್ತೀವಿ. ಯಾವುದಕ್ಕೆ ಉಪಯೋಗ ಮಾಡತ್ತೀವಿ? ಚಲಿಸುತ್ತಿರುವ ವಸ್ತುವಿನ ಸ್ಥಾನವನ್ನು ಕಂಡುಹಿಡಿಬೇಕಂದ್ರೆ. ಈ ಚಲಿಸುತ್ತಿರುವ ವಸ್ತು ನಿಮ್ಮ ಮನೆಯ ಸ್ಥಾನವನ್ನು ಕಂಡುಹಿಡಿಬೇಕಂತಂದ್ರೆ ಯಾವ ವಸ್ತುವನ್ನು ನಾವು ಉಪಯೋಗ ಮಾಡತ್ತೀವಿ ಇಲ್ಲಿ? ನಿರ್ದಿಷ್ಟವಾದಂತಹ ವಸ್ತುವನ್ನು. ಅರ್ಥ ಆಗ್ತದಾ? ಈಗ ಧ್ವನಿ ಕ್ಲಾಸಸ್ ಎಲ್ಲಿದಪ್ಪ ಜೇವರ್ಗಿ ಅಂತಂದ್ರೆ ನೀವೇನಂತೀರಿ? ಬಿಜಾಪುರ ಕ್ರಾಸ್ ಒಳಗೈತಿ, ಬಿಜಾಪುರ ಕ್ರಾಸ್, ಬಿಜಾಪುರ ಸರ್ಕಲ್ ಐತಿ, ಬಿಜಾಪುರ ಸರ್ಕಲ್ನಿಂದ ಸ್ವಲ್ಪ ಮುಂದಕ್ಕೆ ಹೋದಂತಿಕೋ ಸಿಗುತ್ತದೆ ನಿಮ್ಗೆ ಅಂತ ಹೇಳ್ತಾರೆ. ಅಂದ್ರೆ ಇಲ್ಲಿ ಬಿಜಾಪುರ ಸರ್ಕಲ್ ಅನ್ನೋದೇನು? ನಿರ್ದಿಷ್ಟವಾದಂತಹ ಒಂದು ಬಿಂದು ಅದು, ಅದಕ್ಕೆ ಮೂಲ ಬಿಂದು ಅಂತ ನಾವು ಕರಿತೀವಿ. ಅರ್ಥ ಆಯ್ತಾ? ಮೂಲವಾಗಿ ಅದಲ್ಲೇ ಇರೋದು. ಏನೋ ನಮ್ಮ ಟ್ಯೂಷನ್ ಕ್ಲಾಸ್ ನಾವೇನೋ ಬೇರೆ ಕಡೆ ಒಯ್ಬೋದು, ಆದರೆ ಅದು ಬಿಜಾಪುರ ಸರ್ಕಲ್ ಅದನ್ನು ಎಲ್ಲರೂ ಒಯ್ತೇನೆ ಮತ್ತೆ ಹೋಗಿ ನೀನು ಎಲ್ಲಿ ಇಡ್ತೀನಿ ನೋಡೋದಕ್ಕೆ ಒಯ್ದು ಹಾಂ ಹಂಗೆ ಇಡೋಕ್ಕಾಗ್ತದನ? ಆಗಂಗಿಲ್ಲ. ಅಂದ್ರೆ ಅದಕ್ಕೆ ಮೂಲ ಬಿಂದು ಅಂತ ನಾವು ಕರಿತೀವಿ.